ಗ್ರಾಮಸ್ಥರು ಹೇಳ್ತಾ ಇದಾರೆ, ಈ ಕೇಸ್ ನ ಮುಚ್ಚಾಕಕ್ ಬಂದಿದ್ದೀರಾ ನೀವು, ಅವ್ರಿಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಅಂತ ಹೇಳ್ತಿದ್ದಾರೆ.
ಖಂಡಿತ ನಾನು ಯಾರು ತಪ್ಪು ಮಾಡೋರು ಅವ್ರ ವಿರುದ್ಧ ನಾನು ನಾನೇ ಸಪೋರ್ಟ್ ಮಾಡ್ಲಿ ಅವ್ರಿಗೆ. ಯಾರು ತಪ್ಪು ಮಾಡೋರೆ, ಒಂದು ಹೆಣ್ಣು ಮಗು ಅನ್ಯಾಯ ಆಗೈತೆ, ನಾನು ನಿಂತ್ಕೋತೀನಿ ಅಣ್ಣ. ನಮ್ಮ ಮನೇಲಿ ಹೆಣ್ಮಕ್ಳವ್ರೆ, ನಾನು ಇಲ್ಲಿ ಬರ್ತೀನಿ, ನಾನು ಹೋರಾಟ ಮಾಡ್ತೀನಿ, ಉಪವಾಸ ಸತ್ಯಾಗ್ರಹ ಕೂತ್ಕೋತೀನಿ.
ನಿನ್ನೆ ನಿನ್ನೆ ಅವ್ರ ಕಿವಿಗ್ ಬಿದ್ದಿದೆ ಅಂತೆ.
ಯಾಕೆ ನಾ
ಯೂಟ್ಯೂಬರ್ಸ್ ಎಲ್ಲ ಯೂಟ್ಯೂಬರ್ಸ್ ಎಲ್ಲ ಬೇರೆಯವ್ರ ಹತ್ರ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಿದ್ದು ಅವ್ರ ಕಿವಿಗ್ ಬಿದ್ದಿದೆ, ಅದಕ್ಕೋಸ್ಕರ ನಾವು ದಂಗೆ ಎದ್ದಿದ್ದು ಅಂತ ಹೇಳ್ತಿದ್ದಾರೆ.
ಇಲ್ಲಿ ತಪ್ಪು ಮಾಡಿದ್ರೆ ನನ್ನ ನನ್ನ ಆಪ್ತಿ ಆದ್ರೂ ಕೂಡ ಅವನ ಅಪೋಸಿಟ್, ನಾನು ಅವನ ವಿರುದ್ಧವಾಗಿ ನಿಂತ್ಕೊಂಡು ನಾನು ಹೋರಾಟ ಮಾಡ್ತೀನಿ ಅಣ್ಣ. ನಿಮ್ ಜೊತೆ ನಾನು ಬರ್ತೀನಿ ಹೋರಾಟಕ್ಕೆ. ತಪ್ಪು ಯಾರೇ ಮಾಡ್ಲಿ, ತಪ್ಪು ತಪ್ಪೇ.
ಸೊ ನೆನ್ನೆ
ಅಂತ ನನ್ನ ಮಕ್ಕಳನ್ನ ಗಲ್ಲಿಗೆ ಹಾಕಿದ್ರು ನಾವು ತಲೆಗೆಡ್ಸ್ಕೊಳ್ಳಲ್ಲ, ಆಗ್ಲಿ ಆಯ್ತಾ? ಆ- ಅಂತ ನನ್ನ ಮಕ್ಕಳನ್ನ ಇನ್ನೂ ದೊಡ್ಡ ಇದ್ ಮಾಡಾಗ್ಲಿ, ಅವ್ರ ಪರವಾಗಿ ಮಾತ್ರ ಅವ್ನು ಬಂದಿಲ್ಲ ಯಾವುದೇ ಕಾರಣಕ್ಕೂ.
ನಂಗೂ ಈ ವೆಂಕಟೇಶ್ ಯಾರಂತ ಗೊತ್ತಿಲ್ಲ, ಈ ಯಾರು ರವಿ ಜಮುನ್ ಅಂತಾನೂ ಗೊತ್ತಿಲ್ಲ. ನಂಗೆ ಮಿಸ್ಗೈಡ್ ಆಗಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಕರ್ಕೊಂಡ್ ಬಂದ್ರು, ಹೊರಗಡೆ ಬಂದ್ವಿ, ಅವ್ರೇನೋ ಡಿಸ್ಕಸ್ ಮಾಡ್ತಿದ್ರು, ನಾನು ಫೋನ್ ಯೂಸ್ ಮಾಡ್ತಾ ಇದ್ದೆ, ನಂಗೆ ಏನೋ ಗೊತ್ತಿಲ್ಲ. ಹೊರಗಡೆ ಬಂದ್ವಿ, ಬಂದ್ರೆ ಎಲ್ಲ ಜನ ಸ್ವಲ್ಪ ಹಲ್ಲೆ ಮಾಡಿದ್ರು. ಅಲ್ಲಿ ಜನ ಏನೋ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಏನೋ ನಾನು ಪಾರ್ಟಿ ಇನ್ವಾಲ್ವ್ಮೆಂಟ್ ಇದೀನಿ ಅಂತ.
ಹ್ಮ್ ಓಕೆ,
ದಯವಿಟ್ಟು ಇಲ್ಲಿ ಒಂದು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಹ್ಮ್ ಮಿಸ್ಗೈಡ್ ಆಗಿದೆ ಅಷ್ಟೇ.
ನಿನ್ನೆ ಆಗಿದ್ದಂತೂ ನಿಜ, ಏನಾಗಿದೆ ಅಂತಾನೋ ಅದೆಲ್ಲ ನಿಜ. ಸೊ ನೀವು ಮಿಸ್ಗೈಡ್ ಇಂದ ಬಂದಿದ್ದೀರಾ.
ಹೌದು,
ಒಂದ್ ನಿಮಿಷ ಇರು ಗುರು.
ಏ ಒಂದ್ ನಿಮಿಷ ಇರ್ರಿ ಇರ್ರಿ.
ಸರ್, ಇವಾಗ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೇನ್ರಿ?
ನೀವ್ ಯಾರ ಮೇಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಇಲ್ಲ ಇಲ್ಲ ಕಂಪ್ಲೇಂಟ್
ಏನಕ್ಕೆ ಬಂದ್ರಿ ಸ್ಟೇಷನ್ಗೆ ಈಗ?
ಏನ್ ಇವತ್ತು ಇವತ್ತು ಬಂದಿದ್ದೀವಿ ಸ್ಟೇಷನ್, ಏನಕ್ಕೆ ಬಂದಿರ ಸರ್ ಅಷ್ಟು ಹೇಳಿ ಸರ್.
ಅದು ನಾವು ಮಾತಾಡಕ್ ಬಂದಿದ್ದು ಮಹೇಶ್ ಸರ್ ಜೊತೆ ಮಾತಾಡಿದೀವಿ. ಅದು ಕಾನೂನು ಮುಖಾಂತರ ನಿಮ್ಗೆ ಅದು ಹೇಳಿಕೆ ಗೊತ್ತಾಗುತ್ತೆ ಆಮೇಲೆ.
ಅಲ್ಲ, ಈ ಕಂಪ್ಲೇಂಟ್ ಕೊಟ್ಟಿದ್ರೆ ಎಫ್ I R.
ಸರ್, ಇವ್ರದ್ದು Involvement ಬರ್ತಾ ಇತ್ತು, ಇವ್ರ ನೇಮ್ ಬರ್ತಾ ಇತ್ತು ಅದ್ರಲ್ಲಿ.
ಹಾ ಹಾ
ಸೊ ಅದಕ್ಕೋಸ್ಕರ ನಮ್ ನೇಮ್ ಯಾವ್ದು ಇಲ್ಲ ಸರ್ ಇದ್ರಲ್ಲಿ. ನನಗೂ ಇದಕ್ಕೂ ಸಂಬಂಧ ಇಲ್ಲ. ನಾನು ಯಾವ್ದೋ ಪ್ರಮೋಷನ್
ನನ್ಗೆ ಯಾರ
ಈಗ ನಿಮ್ಗೆ ಅಲ್ಲೇ ಆಗಿರೋ ಕಂಪ್ಲೇಂಟ್, ನೀವು ಅಲ್ಲೇ ಆಗಿರೋ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ?
ಇಲ್ಲ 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 ಸರ್, ನಾನು ಯಾವ್ದೋ ಒಂದು ಪ್ರಮೋಷನ್ಗೆ ಹೋಗಿದ್ದೆ.
ಎನ್ ಸಿ ಆರ್ ಮಾಡಿದೀವಿ ನಾವು.
ಪ್ರಮೋಷನ್ ಇನ್ನು ಹಿಂಗೆ ರಿಟರ್ನ್ ಬರ್ಬೇಕಾದ್ರೆ ನನಗೂ ಇದಕ್ಕೂ ಸಂಬಂಧನೇ ಇಲ್ದಿರೋ ವಿಚಾರಕ್ಕೆ ನನ್ನ ಮೇಲೆ ಹಲ್ಲೆ ಆಯ್ತು. ನನ್ನ ನೇಮ್ ಬರ್ತಾ ಇದೆ, ನನ್ನ ಮೇಲೆ ಮತ್ತೆ ಎಫ್ ಐ ಆರ್ ಆಗ್ತಾ ಇದಾರೆ ಅಂತ ನೇಮ್ ಬಂದಿದೆ. ಸೊ ನನಗೆ ನಾನು ಇದಕ್ಕೂ ನನಗೂ ಸಂಬಂಧ ಏನಿಲ್ಲ ಸರ್. ಈ ಕೇಸ್ ಏನು ಅನ್ನೋದೇ ನನಗೆ ಗೊತ್ತಿಲ್ಲ.
ಓಕೆನಾ? ಕ್ಲಾರಿಟಿ ಸಿಕ್ತಾ ಎಲ್ರಿಗೂ?